ನಮಸ್ತೆ, ನಾನು ನಂದಬಾಲ. ಮಂತ್ರಕ್ಕೆ ಮಾವಿನ ಕಾಯಿ ಉದುರುವುದಿಲ್ಲ, ಆದರೆ ಮಂತ್ರದಲ್ಲಡಗಿದೆ ನಿತ್ಯ ಜೀವನ ಸೂತ್ರ. ಏನದು? ನಾವು ಏತಕ್ಕಾಗಿ ದಿನ ಓಡಾಡುತ್ತೇವೆ? ಧನಾರ್ಜನೆಗಾಗಿ, ಲಕ್ಷ್ಮೀ ಕಟಾಕ್ಷಕ್ಕಾಗಿ. ಹೇಗೆ ಪ್ರಾಪ್ತಿಯಾಗುತ್ತದೆ? ಉತ್ತಮ ಜ್ಞಾನ ತಿಳುವಳಿಕೆ ಇದ್ದಲ್ಲಿ ಅದು ಪ್ರಾಪ್ತಿಯಾಗುತ್ತದೆ. ಉತ್ತಮ ಜ್ಞಾನ ತಿಳುವಳಿಕೆಗೆ ನಮ್ಮಲ್ಲಿರುವ ನಕಾರಾತ್ಮಕ ಶಕ್ತಿಗಳು ದೂರವಾಗಬೇಕು. ಇದು ಹೇಗೆ ಪ್ರಾಪ್ತಿಯಾಗುತ್ತದೆ? ಆ ಮಹಾಕಾಳಿ ದುರ್ಗಾ ಸ್ವರೂಪಿ ನಕಾರಾತ್ಮಕ ಧೋರಣೆಗಳನ್ನು ಧ್ವಂಸ ಮಾಡುತ್ತಾಳೆ. ಉತ್ತಮ ಜ್ಞಾನ ಪ್ರಾಪ್ತಿಯಾಗುತ್ತದೆ. ಆ ಮೂಲಕ ಮಹಾಲಕ್ಷ್ಮಿಯ ಅನುಗ್ರಹ ನಮಗಾಗುತ್ತದೆ. ಅವರಲ್ಲಿ ಎಲ್ಲಿದ್ದಾರೆ? ನಮ್ಮ ಅಂಗೈಯಲ್ಲೇ ಇದ್ದಾರೆ. ಹೇಗೆ ಅವರನ್ನು ಪ್ರಾರ್ಥಿಸುವುದು? ಪ್ರಾತಃ ಕಾಲ ಎಚ್ಚರವಾದ ಕೂಡಲೇ ಎಚ್ಚರವಾದ ಕೂಡಲೇ ಎದ್ದು ಕುಳಿತುಕೊಳ್ಳಿ. ನಿಮ್ಮ ಕಣ್ಣುಗಳನ್ನು ಒರೆಸಿಕೊಳ್ಳಿ ಹಾಗೂ ಅಂಗೈಯನ್ನು ಬೊಗಸೆಯಾಕಾರ ಮಾಡಿ ಅಲ್ಲಿ ನೋಡಿ. ಬೆರಳಿನ ತುದಿಯಲ್ಲಿ ಮಹಾಲಕ್ಷ್ಮಿಯು, ಮಧ್ಯದಲ್ಲಿ ಸರಸ್ವತಿಯು, ಕೈಯ ಮೂಲದಲ್ಲಿ ಗೌರಿ ದೇವಿಯು ವಾಸವಾಗಿದ್ದಾರೆ. ಅವರನ್ನು ಪ್ರಾರ್ಥಿಸಿಕೊಳ್ಳಿ. ಕರಾಗ್ರೇ ವಸತೆ ಲಕ್ಷ್ಮೀ, ಕರಮಧ್ಯೆ ಸರಸ್ವತಿ, ಕರಮೂಲೆ ಸ್ಥಿತೋ ಗೌರಿ, ಪ್ರಭಾತೆ ಕರದರ್ಶನಂ, ಪ್ರಭಾತೆ ಕರದರ್ಶನಂ. ಈ ಮಂತ್ರವನ್ನು ಉಚ್ಚರಿಸಿ ದಿನಂಪ್ರತಿ ನಿಮ್ಮ ದಿನಚರಿ ದಿನಚರಿಯಲ್ಲಿ ಅದನ್ನು ಅಳವಡಿಸಿಕೊಳ್ಳಿ. ಸಮೃದ್ಧವಾದಂತಹ ಬದುಕು ನಿಮ್ಮದಾಗುತ್ತದೆ. ವಂದನೆಗಳು.